ಪಾಪ ವಿಮೋಚನೆಗೆ ಇರುವ ಮಾರ್ಗ ಯಕೀನ್ ಅರ್ಥಾತ್ ದೃಢ ವಿಶ್ವಾಸ ಮಾತ್ರವಾಗಿದೆ. ಸೈಯದನ ಹಜರತ್ ಅಕ್ದಸ್ ಮಸೀಹ್ ಮಾವೂದ್ ಮಹದಿ ಮಸೂದ್ ಅರ್ಥಾತ್ ವಾಗ್ದತ್ತ ಮಹದಿ ಇಮಾಮರು ಮಸೀಹ್ ಅಲೈಹಿಸ್ಸಲಾಮರು ಈ ಕುರಿತು ನುಡಿಯುತ್ತಾರೆ: ಓ ಒಳಿತಿಗೋಸ್ಕರ ಮತ್ತು ಸತ್ಯಸಂಧತಿಗೋಸ್ಕರ ಆಹ್ವಾನಿಸಲ್ಪಟ್ಟ ಜನರೇ, ನೀವು ದೃಢವಾಗಿ ಮನವರಿಕೆ ಮಾಡಿಕೊಳ್ಳಿರಿ. ನಿಮ್ಮ ಹೃದಯ ದೃಢ ವಿಶ್ವಾಸ ಭರಿತವಾದಾಗ ಅಲ್ಲಾಹನ ಆಕರ್ಷಣೆ ನಿಮ್ಮಲ್ಲಿ ಉದ್ಭವಿಸುವುದು ಮತ್ತು ನೀವು ಪಾಪದ ಜಿಗುಪ್ಸೆ ಉಂಟು ಮಾಡುವ ಕಳಂಕದಿಂದ ಮುಕ್ತರಾಗಿ ಪರಿಶುದ್ಧರಾಗುವಿರಿ. ಪ್ರಾಯಶಃ ನೀವು ನಿಮಗೆ ದೃಢ ವಿಶ್ವಾಸವಿದೆ ಎಂದು ಹೇಳುವಿರಿ. ನೀವು ನೆನಪಿಡಿರಿ, ನಿಮಗೆ ತಪ್ಪು ಗ್ರಹಿಕೆಯಾಗಿದೆ. ನಿಮಗೆ ತಪ್ಪು ಗ್ರಹಿಕೆಯಾಗಿದೆ. ನಿಮಗೆ ದೃಢ ವಿಶ್ವಾಸವು ಖಂಡಿತವಾಗಿಯೂ ಲಭಿಸಿಲ್ಲ, ಏಕೆಂದರೆ ಅದರೊಂದಿಗೆ ಸೇರಿರುವ ಅವಶ್ಯಕ ಸಂಗತಿಗಳು ನಿಮಗೆ ಲಭಿಸಿಲ್ಲ. ಕಾರಣವೇನೆಂದರೆ ನೀವು ಪಾಪದಿಂದ ದೂರ ಸರಿಯುವುದಿಲ್ಲ, ನೀವು ಹಾಕಬೇಕಾದ ಹೆಜ್ಜೆಯನ್ನು ಹಾಕುವುದಿಲ್ಲ, ನೀವು ಯಾವ ರೀತಿ ಭಯಪಡಬೇಕೋ ಆ ರೀತಿ ಭಯಪಡುವುದಿಲ್ಲ. ನೀವು ಸ್ವತಃ ಯೋಚಿಸಿರಿ, ಒಬ್ಬನಿಗೆ ಒಂದು ಬಿಲದಲ್ಲಿ ಸರ್ಪವಿದೆ ಎಂದು ದೃಢ ವಿಶ್ವಾಸವಿದ್ದರೆ ಅವನು ಆ ಬಿಲದೊಳಗೆ ಕೈಯನ್ನು ತೂರಿಸುವನೇ, ಹಾಕುವನೇ? ಖಂಡಿತ ಇಲ್ಲ. ಆಹಾರದಲ್ಲಿ ವಿಷವಿದೆ ಎಂದು ದೃಢವಾಗಿ ತಿಳಿದಿದ್ದರೆ ಯಾರಾದರೂ ಆ ಆಹಾರ ತಿನ್ನುವನೇ? ಖಂಡಿತ ಇಲ್ಲ. ಒಂದು ಕಾಡಿನಲ್ಲಿ 1000 ರಕ್ತ ಪಿಪಾಸು ಸಿಂಹಗಳಿವೆ ಎಂದು ನಿಖರವಾಗಿ ತಿಳಿದಿರುವವನು ಅಜಾಗರೂಕತೆಯಿಂದಲೂ ನಿರ್ಲಕ್ಷ್ಯವಾಗಿಯೂ ಆ ಕಾಡಿನ ಕಡೆಗೆ ಹೆಜ್ಜೆ ಹಾಕುವನೇ? ಇಲ್ಲ. ನಿಮಗೆ ದೇವನ ಬಗ್ಗೆ ಮತ್ತು ಪರಲೋಕದ ಶಿಕ್ಷೆ ರಕ್ಷೆಯ ಬಗ್ಗೆ ದೃಢ ವಿಶ್ವಾಸವಿದ್ದರೆ ನಿಮ್ಮ ಕೈ, ನಿಮ್ಮ ಪಾದ, ನಿಮ್ಮ ಕಿವಿ ಮತ್ತು ನಿಮ್ಮ ಕಣ್ಣುಗಳು ಪಾಪಕೃತ್ಯ ಮಾಡಲು ಧೈರ್ಯ ತೋರಿಸುವುದಾದರೂ ಹೇಗೆ? ದೃಢ ವಿಶ್ವಾಸದ ಮೇಲೆ ಪಾಪವು ಜಯಗಳಿಸಲು ಸಾಧ್ಯವಿಲ್ಲ. ಭಸ್ಮೀಕರಿಸುವ ಮತ್ತು ಸುಟ್ಟು ಹಾಕುವ ಅಗ್ನಿಯನ್ನು ಕಾಣುತ್ತಾ ಇರುವಾಗ ನೀವು ನಿಮ್ಮನ್ನು ಆ ಅಗ್ನಿಗೆ ಆಹುತಿ ಮಾಡಲು ಹೇಗೆ ತಾನೇ ಸಾಧ್ಯ? ದೃಢ ವಿಶ್ವಾಸದ ಗೋಡೆಗಳು ಆಕಾಶದ ತನಕ ಇವೆ. ಶೈತಾನನು ಅವುಗಳ ಮೇಲೆ ಏರಿ ಹೋಗಲಾರನು.
ದೃಢ ವಿಶ್ವಾಸದ ಗೋಡೆಗಳು ಆಕಾಶದ ತನಕ ಇವೆ. ಶೈತಾನನು ಅವುಗಳ ಮೇಲೆ ಏರಿ ಹೋಗಲಾರನು. ಪರಿಶುದ್ಧನಾದ ಪ್ರತಿಯೊಬ್ಬನೂ ದೃಢ ವಿಶ್ವಾಸದ ಮೂಲಕ ಪರಿಶುದ್ಧನಾದನು. ದೃಢ ವಿಶ್ವಾಸ ಕಷ್ಟವನ್ನು ಸಹಿಸುವ ಶಕ್ತಿಯನ್ನು ನೀಡುತ್ತದೆ. ದೃಢ ವಿಶ್ವಾಸವು ಕಷ್ಟವನ್ನು ಸಹಿಸುವ ಶಕ್ತಿಯನ್ನು ನೀಡುತ್ತದೆ. ಎಲ್ಲಿಯ ತನಕ ಎಂದರೆ ಒಬ್ಬ ಅರಸನನ್ನು ಸಿಂಹಾಸನದಿಂದ ಅದು ಇಳಿಸುತ್ತದೆ ಮತ್ತು ದಾರಿದ್ರ್ಯದ ವಸ್ತ್ರಗಳನ್ನು ಉಡಿಸುತ್ತದೆ. ದೃಢ ವಿಶ್ವಾಸವು ಪ್ರತಿಯೊಂದು ಕಷ್ಟವನ್ನು ಸಹಿಸುವ ಶಕ್ತಿ ನೀಡುತ್ತದೆ. ದೃಢ ವಿಶ್ವಾಸ ದೇವನನ್ನು ತೋರಿಸಿಕೊಡುತ್ತದೆ. ಪ್ರತಿಯೊಂದು ಪಾಪ ಪರಿಹಾರ ಸಿದ್ಧಾಂತ ಸುಳ್ಳಾಗಿದೆ. ಪ್ರತಿಯೊಂದು ಪಾಪ ಪರಿಹಾರ ಸಿದ್ಧಾಂತ ಸುಳ್ಳಾಗಿದೆ. ಪ್ರತಿಯೊಂದು ಪರಿಹಾರ ದ್ರವ್ಯ ನಿರರ್ಥಕವಾಗಿದೆ. ಪ್ರತಿಯೊಂದು ಪರಿಶುದ್ಧತೆ ದೃಢ ವಿಶ್ವಾಸದ ಮಾರ್ಗದಿಂದ ಮಾತ್ರ ಬರುತ್ತದೆ. ದೃಢ ವಿಶ್ವಾಸ ಪಾಪದಿಂದ ಬಿಡುಗಡೆಗೊಳಿಸುತ್ತದೆ ಮತ್ತು ದೇವನ ಸನ್ನಿಧಿಗೆ ತಲುಪಿಸುತ್ತದೆ. ಅದು ಮನುಷ್ಯರನ್ನು ದೇವದೂತರಿಗಿಂತ ಸತ್ಯಸಂಧತೆಯಲ್ಲೂ ಸ್ಥಿರತೆಯಲ್ಲೂ ಉನ್ನತ ಸ್ಥಾನ ಪಡೆಯುವಂತೆ ಮಾಡುವುದು. ದೃಢ ವಿಶ್ವಾಸದ ಸಾಧನ ಸಾಮಗ್ರಿಗಳನ್ನು ಒದಗಿಸದ ಧರ್ಮವು ಸುಳ್ಳು ಧರ್ಮವಾಗಿದೆ. ದೃಢ ವಿಶ್ವಾಸ ಮಾರ್ಗಗಳ ಮೂಲಕ ದೇವನನ್ನು ತೋರಿಸದ ಧರ್ಮ ಸುಳ್ಳಾಗಿದೆ. ಹಳೆಯ ಕಥೆಗಳ ಹೊರತು ಬೇರೇನೂ ಇಲ್ಲದ ಧರ್ಮವು ಮಿಥ್ಯವಾಗಿದೆ, ಸುಳ್ಳಾಗಿದೆ. ಮುಂದುವರಿಯುವುದು. ಸುಬ್ಹಾನಲ್ಲಾಹಿ ವಬಿಹಮ್ದಿಹಿ ಸುಬ್ಹಾನಲ್ಲಾಹಿಲ್ ಅಜೀಮ್. اللهم صل على محمد وعلى آل محمد وبارك وسلم إنك حميد مجيد.